ನೀ ಮಹಾತ್ಮ ಅಂತೇಳಿ ನಿನಗಂತಾರ, ಜ್ಞಾನಿ ಅಂತಾರ, ಅನುಭವಿ ಅಂತಾರ, ಮಹಾತ್ಮ ಇದೆ ಅಂತ ನಿನಗಂತಾರ. ಆ ಕ್ವಾಣಕ್ಕೆ ಏನಾದ್ರೂ ನೀ ನಿಂದ ಹೆಸರಿಟ್ಟಿವಿ, ಏನಾದ್ರೂ ವೇದ ಉಪನಿಷತ್ತ ಮಂತ್ರ ಏನಾದ್ರೂ ಹೇಳ್ತೇನಂತಂದಾಗ ಜ್ಞಾನೇಶ್ವರ ಅಂದತ್, ಎಲ್ಲೈತೆ ಆ ಕ್ವಾಣ ಅಂತ. ಆ ಕ್ವಾಣ ಅಂತ ಊರಾಗಿನ ಜನ ಕರ್ಕೊಂಡ್ ಹೋದ್ರಂತ. ಕ್ವಾಣ ನಿಂತಿತ್ತ. ಕ್ವಾಣ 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 ಅಂದ್ಕೊಳ್ಳಿ ನಿಮ್ಗೆ ಗೊತ್ತಲ್ಲ, ಎಷ್ಟ್ ಹಂಡಿರ್ತಾವ, ಎಷ್ಟ್ ಮಬ್ ಇರ್ತಾವ ಅಂತ. ಹೋಗಿ ಕ್ವಾಣದ ಹ- ಹನಿ ಮ್ಯಾಲ ಜ್ಞಾನೇಶ್ವರ ಕೈ ಇಟ್ಟಂದತ್ತ, ಕ್ವಾಣಪ್ಪ ವೇದವನ್ನು ಹೇಳಪ್ಪ ಅಂದತ್ತ. ಕ್ವಾಣ ವೇದ ಹೇಳ್ತತ್ರಿ. ಮಹಾತ್ಮರ ಸ್ಪರ್ಶದಿಂದ ಕ್ವಾಣ ವೇದ ಹೇಳ್ತು. ನಿಮ್ಗೆ ನೆನಪಿರ್ಲಿ, ಕ್ವಾಣದ ಆಯುಷ್ಯ ಆರ ತಿಂಗಳು ಉಳಿದಿತ್ತು. ಕ್ವಾಣ ವೇದ ಹೇಳಿದ ನಂತರ ಜ್ಞಾನೇಶ್ವರನ ಮಹತ್ವ ಏನನ್ನೋದು ಅಲ್ಲಿ ಸಮಾಜ ಗುರ್ತಾದ್ಮೇಲೆ ಕ್ವಾಣ ವಿಚಾರ ಮಾಡ್ತದ. ನಾ ಕ್ವಾಣ.